ಬಿಸಿ ಬಿಸಿಯಾದ ಅಕ್ಕಿ ರೊಟ್ಟಿ ನೋಡಿದ್ರೆ ಈ ಚಳಿ ಮಳೆಗಾಲದಲ್ಲಿ ಯಾರಿಗಾದರೂ ತಿನ್ನಬೇಕು ಅನ್ನಿಸ್ತಿದೆಯಲ್ಲ. ಆದರೆ ನಾವು ಹೇಗೆ ಮಾಡಿದ್ರೂ ಅಕ್ಕಿ ರೊಟ್ಟಿ ಸರಿಯಾಗಿ ಮಾಡೋಕ್ಕೆ ಬರಲ್ಲ ಅನ್ನೋರು ಮತ್ತು ಅಕ್ಕಿ ರೊಟ್ಟಿ ಮಾಡೋದು ತುಂಬಾ ಕಷ್ಟ ಅನ್ನೋರು ಈ ವಿಡಿಯೋ ನೋಡಿದ ಮೇಲೆ ಆ ಮಾತನ್ನ ಮರ್ತೇ ಬಿಡ್ತಾರೆ. ಅತಿ ಸುಲಭವಾಗಿ ತುಂಬ ಅಂದರೆ ತುಂಬಾ ರುಚಿಕರವಾಗಿ ಈ ರೀತಿ ತೆಳುವಾಗಿ ಬಳ್ಕೋ ಥರ ಹೇಗೆ ಅಕ್ಕಿ ರೊಟ್ಟಿ ಮಾಡೋದು ಪರ್ಫೆಕ್ಟಾಗಿ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಕೊನೆವರೆಗೂ ನೋಡಿದ್ರೆ ನಾ ಹೇಳ್ಕೊಡುವಂಥ ಟಿಪ್ಸು ನಿಮಗೆ ತುಂಬ ಅಂದರೆ ತುಂಬಾ ಉಪಯುಕ್ತವಾಗಿರುತ್ತೆ. ಈ ರೀತಿ ಈಸಿ ಆ್ಯಂಡ್ ಟೇಸ್ಟಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ. Welcome to my channel. ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ತುಂಬ ಅಂದರೆ ತುಂಬಾ ಸರಳ ವಿಧಾನದಲ್ಲಿ ರುಚಿಕರವಾದ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಾ ಹೇಳುವಂಥ ಟಿಪ್ಸ್ಗಳು ನಿಮಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಬೌಲಿಗೆ ಒಂದು ಬಟ್ಟಲಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೇನೆ. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಎಲ್ಲವನ್ನು ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕುತ್ತಾ ಹಿಟ್ಟು ಗಂಟಾಗದ ಹಾಗೆ ನೋಡ್ಕೊಳ್ತಾ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕುತ್ತಾ ಹಿಟ್ಟನ್ನ ನಾವು ಕಲಿಸ್ಬೇಕು. ಒಂದೇ ಸಾರಿ ನೀರಾಕಿ ಹಿಟ್ಟನ್ನ ಮೊದಲೇ ತೆಳುವಾಗಿ ಕಲಿಸ್ಬಾರ್ದು. ಯಾಕೆಂದ್ರೆ ನಾವು ಇದಕ್ಕೆ ಈರುಳ್ಳಿ ಸೊಪ್ಪು ಎಲ್ಲ ಹಾಕೋದ್ರಿಂದ ರೊಟ್ಟಿ ಮಾಡ್ತಾ ಮಾಡ್ತಾ ಹಿಟ್ಟು ಇನ್ನೂ ಕೂಡ ತುಂಬಾನೇ ತೆಳುವಾಗುತ್ತೆ. ನಿಮ್ಗೀಗ ನೋಡ್ತಾ ಇದ್ರೆ ಗೊತ್ತಾಗ್ತಿದೆ ಅನ್ಸುತ್ತೆ. ಹಿಟ್ಟನ್ನ ನಾವು ಈ ಒಂದು ಹದದಲ್ಲಿ ಕಲಸಿ ಈ ರೀತಿ ತಟ್ಟಿ ಹಿಟ್ಟನ್ನ ನೆನೆಯೋದಕ್ಕೋಸ್ಕರ ಒಂದು ತಟ್ಟೆನ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಈ ಸಮಯದಲ್ಲಿ ನಾವು ರೊಟ್ಟಿ ಹಿಟ್ಟಿಗೆ ಹಾಕೋದಿಕ್ಕೆ ಸಬ್ಸಿಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇವೆಲ್ಲವನ್ನು ಸಣ್ಣದಾಗಿ ಹೆಚ್ಕೊಳ್ಳೋಣ. ಸ್ವಲ್ಪ ಸಮಯದ ನಂತರ ನಾನಿವಾಗ ಪ್ಲೇಟ್ನ ತೆರೆದು ತೋರಿಸ್ತಾ ಇದ್ದೇನೆ. ನೀವೀಗ ನೋಡ್ತಿರ್ಬೋದು ಹಿಟ್ಟು ತುಂಬ ಚೆನ್ನಾಗಿ ನೆಂದಿದೆ. ಈ ರೀತಿ ನೆನೆಸಿ ರೊಟ್ಟಿನ ಮಾಡೋದ್ರಿಂದ ರೊಟ್ಟಿ ಕಟ್ಟಾಗದೆ ರೊಟ್ಟಿ ನೀಟಾಗಿ ಬರುತ್ತೆ. ಇದಕ್ಕಿವಾಗ ನಾವು ಹಚ್ಚಿಟ್ಟಂತಹ ಸಬ್ಸಿಗೆ ಸೊಪ್ಪನ್ನ ಹಾಕೊಳ್ಳೋಣ. ಈ ರೀತಿ ಸಣ್ಣದಾಗಿ ಹೆಚ್ಚಿರಬೇಕು. ಅಳತೆ ಹೇಳುವುದಾದರೆ ನಾನಿಲ್ಲಿ ಒಂದು ಬಟ್ಟಲಷ್ಟು ಅಕ್ಕಿ ಹಿಟ್ಟಿಗೆ ಹಚ್ಚಿದಂತಹ ಅರ್ಧ ಬಟ್ಟಲಷ್ಟು ಸಬ್ಸಿಗೆ ಸೊಪ್ಪನ್ನು ಹಾಕೊಂಡಿದ್ದೇನೆ. ಸಣ್ಣದಾಗಿ ಹಚ್ಚಿದ ಒಂದು ಬಟ್ಟಲಷ್ಟು ಈರುಳ್ಳಿ, ನಿಮ್ಮ ಖಾರಕ್ಕನುಗುಣವಾಗಿ ಸಣ್ಣದಾಗಿ ಹಚ್ಚಿದ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಚ್ಚಿದಂತಹ ಕರಿಬೇವಿನ ಸೊಪ್ಪನ್ನು ಹಾಕಿ ಹಿಟ್ಟನ್ನು ರೊಟ್ಟಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಕಲಸುವ ಸಮಯದಲ್ಲಿ ನಾವು ಮರೆತು ಕೂಡ ನೀರನ್ನು ಹಾಕೋಬಾರ್ದು. ಹಾಗೆ ಹಿಟ್ಟನ್ನು ಹದವಾಗಿ ಕಲಿಸ್ಕೋಬೇಕು. ನೀವೀಗ ನೋಡ್ತಿದ್ದೀರಲ್ಲ, ಈ ಒಂದು ಹದದಲ್ಲಿ ಇರಬೇಕು. ಹಿಟ್ಟನ್ನು ಈ ರೀತಿ ಕಲಸಿದ್ರೆ ಯಾರೇ ರೊಟ್ಟಿ ಮಾಡಿದ್ರೂ ನೀಟಾಗೇ ಬರುತ್ತೆ.
ಈ ರೀತಿ ರೊಟ್ಟಿನ ತಟ್ಟಿ ಮಾಡುವಾಗ ತವಾ ಯೂಸ್ ಮಾಡದೆ ರೊಟ್ಟಿ ಕಲ್ಲಲ್ಲಿ ನಾವು ರೊಟ್ಟಿನ ಹಾಕೋಬೇಕು. ಬಿಸಿಯಾದ ರೊಟ್ಟಿ ಕಲ್ಲಿಗೆ ಎಣ್ಣೆ ಸವರಿದ ನಂತರ ನಾನಿಲ್ಲಿ ರೊಟ್ಟಿನ ಹಾಕೊಳ್ತಾ ಇದ್ದೇನೆ. ಈ ರೀತಿ ನಾವು ಕೈಯಿಂದನೇ ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ತಕ್ಕಂತೆ ನಾವು ರೊಟ್ಟಿನ ಹಾಕೋಬೋದು. ಹಿಟ್ಟನ್ನ ಈ ರೀತಿ ಕಲಸಿದ್ರೆ ನೀವು ಕೂಡ ತುಂಬ ಈಸಿಯಾಗಿ ಇದೇ ರೀತಿ ಸರ್ಕಲ್ ಶೇಪ್ನಲ್ಲಿ ಎಲ್ಲ ರೊಟ್ಟಿನೂ ತಟ್ಕೋಬೋದು. ಈ ರೀತಿ ರೊಟ್ಟಿ ತಟ್ಟಿದ ಮೇಲೆ ಎರಡು ಮೂರು ನಿಮಿಷ ಹಾಗೆ ಅದನ್ನು ಬೇಯೋದಕ್ಕೆ ಬಿಡಬೇಕು. ನಂತರ ನಾವು ಈ ರೀತಿ ಎಲ್ಲವನ್ನು ಸುತ್ತಲೂ ರೊಟ್ಟಿನ ಬಿಡಿಸ್ಕೊಳ್ತಾ ರೊಟ್ಟಿನ ತಿರುವಾಕೋಬೇಕು. ಹೀಗೆ ಮಾಡದೆ ಡೈರೆಕ್ಟಾಗಿ ಒಂದೇ ಸರಿ ರೊಟ್ಟಿ ತಿರುವಾಕೋಕೆ ಹೋದರೆ ರೊಟ್ಟಿ ಕಟ್ಟಾಗುವ ಸಾಧ್ಯತೆ ಇರುತ್ತೆ. ನಾವು ಮಾಡುವ ಪ್ರತಿಯೊಂದು ರೊಟ್ಟಿನೂ ತಳ ಸಿಯದ ಹಾಗೆ ಹೇಗೆ ಮಾಡಬೇಕು ಎಂಬುದನ್ನು ನನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋ ನೋಡಿಲ್ಲ ಅಂದರೆ ಮಿಸ್ ಮಾಡ್ದೇನೆ ವಿಡಿಯೋ ನೋಡಿ ಅಂತ ಹೇಳ್ತಾ, ನೋಡ್ ನೋಡ್ತಿದ್ದಾಗೆ ಅಕ್ಕಿ ರೊಟ್ಟಿ ಎಷ್ಟು ಸೂಪರಾಗಿ ರೆಡಿಯಾಗಿದೆ ಅಲ್ಲ. ಇದೇ ರೀತಿ ಎಣ್ಣೆ ಸವರಿದ ರೊಟ್ಟಿ ಕಲ್ಲಿಗೆ ನಾನು ಇನ್ನೊಂದು ರೊಟ್ಟಿನ ಹಾಕೊಳ್ತಾ ಇದ್ದೇನೆ. ಇದು ಕೂಡ ಅಷ್ಟೇ ನೀಟಾಗಿ ಬಂದಿದೆ. ನೀವೀಗ ನೋಡ್ತಿರ್ಬೋದು, ಎರಡು ಮೂರು ನಿಮಿಷ ರೊಟ್ಟಿನ ಹಾಗೆ ಬೇಯೋದಿಕ್ಕೆ ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಈ ರೀತಿ ರೊಟ್ಟಿ ಸುತ್ತಲೂ ಹಾಕಿ ನಂತರ ಈ ರೀತಿ ಸುತ್ತಲೂ ರೊಟ್ಟಿನ ಬಿಡಿಸ್ಕೊತಾ ನಾವು ರೊಟ್ಟಿನ ತಿರುವಾಕೋಬೇಕು. ರೊಟ್ಟಿನ ಈ ರೀತಿ ತಿರುಗಿಸಿ ತಿರುಗಿಸಿ ಸುತ್ತಲೂ ನಾವು ಚೆನ್ನಾಗಿ ರೊಟ್ಟಿನ ಬೇಯಿಸ್ಕೋಬೇಕು. ಹೊಸದಾಗಿ ರೊಟ್ಟಿ ಮಾಡುವವರು ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ನನಗೆ ರೊಟ್ಟಿ ಮಾಡಿ ಅಭ್ಯಾಸ ಇರೋದ್ರಿಂದ ಕೈಯಿಂದಲೇ ಈ ರೀತಿ ರೊಟ್ಟಿನ ತಿರುಗಿಸ್ಕೊಳ್ತಾ ಇದ್ದೇನೆ. ಆದರೆ ರೊಟ್ಟಿ ಕಲ್ಲು ತುಂಬ ಬಿಸಿ ಇರೋದ್ರಿಂದ ಕೈ ಸುಡುವ ಸಾಧ್ಯತೆ ತುಂಬಾ ಇರುತ್ತೆ. ನೀವು ಸ್ಪೂನ್ ಅಥವಾ ದೋಸೆ ಅಲ್ಲೆಯ ಸಹಾಯದಿಂದ ರೊಟ್ಟಿನ ತಿರುಗಿಸ್ಕೊಳ್ತಾ ಬೇಯಿಸ್ಕೊಳ್ಳಿ. ರೊಟ್ಟಿನ ತಿರುವಾಕಿ ತೋರಿಸ್ತಾ ಇದ್ದೇನೆ. ರೊಟ್ಟಿ ನೋಡೋದಿಕ್ಕೆ ಎಷ್ಟು ಚೆಂದಾಗಿ ಕಾಣ್ತಿದೆಯೋ ಅಷ್ಟೇ ಹದವಾಗಿ ಬೆಂದು ತಿನ್ನೋದಕ್ಕೂ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಇದೇ ವಿಧಾನದಲ್ಲಿ ಇನ್ನುಳಿದ ರೊಟ್ಟಿಗಳನ್ನು ಕೂಡ ನಾವು ಮಾಡ್ಕೊಳ್ಳೋಣ. ನನಗೆ ಇವತ್ತು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಇಷ್ಟನೇ ಆಗ್ತಿಲ್ಲ, ಯಾಕಂದರೆ ಒಂದಕ್ಕಿಂತ ಒಂದು ರೊಟ್ಟಿ ಮಾಡ್ತಾ ಇದ್ರೆ ಎಲ್ಲವೂ ಸೂಪರಾಗಿ ಸೊಗಸಾಗಿ ಬರ್ತಾ ಇದೆ. ನೀವು ಕೂಡ ಮಿಸ್ ಮಾಡ್ದೇನೆ ಈ ರೆಸಿಪಿನ ಈ ರೀತಿ ಟ್ರೈ ಮಾಡಿದ್ರೆ ಖಂಡಿತ ಇಷ್ಟೇ ಸೊಗಸಾಗಿ ರುಚಿಕರವಾದ ಅಕ್ಕಿ ರೊಟ್ಟಿನ ನೀವು ಕೂಡ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ರೊಟ್ಟಿನಾದರೂ ಬಿಸಿ ಬಿಸಿಯಾಗಿರುವಾಗಲೇ ತಿನ್ನೋದಕ್ಕೆ ಚೆಂದ. ತಿನ್ನೋದಕ್ಕೆ ಇಷ್ಟು ಸೊಗಸಾದ ರೊಟ್ಟಿ ಇದ್ದರೆ ಸಾಕಾ? ಈ ಅಕ್ಕಿ ರೊಟ್ಟಿ ರುಚಿನ ಇನ್ನಷ್ಟು ಹೆಚ್ಚಿಸಲು ಇದರ ಜೊತೆಗೆ ನಂಚ್ಕೊಳ್ಳೋದಕ್ಕೆ ಕಾಯಿ ಚಟ್ನಿ ಬೇಡವಾ? ಖಂಡಿತ ಬೇಕು. ರೊಟ್ಟಿ ಅಷ್ಟೇ ರುಚಿಕರವಾಗಿ ಸೊಗಸಾದ ಕಾಯಿ ಚಟ್ನಿ ಹೇಗೆ ಮಾಡೋದು ಎಂಬುದನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಈ ಅಕ್ಕಿ ರೊಟ್ಟಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನ ನೋಟಿಫಿಕೇಷನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.